ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀವಿ. ಬನ್ನಿ, ಇವತ್ತಿನ ಸೆಷನ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಈ ಸೆಷನ್ನಲ್ಲಿ ನಾವು ಡಿಸ್ಕಸ್ ಮಾಡ್ತಾ ಇರತಕ್ಕಂಥ ವಿಷಯ ಸ್ಕ್ರೀನ್ ಮೇಲೆ ಆಲ್ರೆಡಿ ಕಾಣ್ತಾ ಇದೆ. ಅದರಲ್ಲಿ ಫಸ್ಟ್ನೇದೇನಪ್ಪ ಅಂತ ಹೇಳಿದ್ರೆ, ಆರ್ ಟಿ ಒ ಹುದ್ದೆಗಳ ಪರೀಕ್ಷಾ ದಿನಾಂಕ ಬಂದಿದೆ, ಅದರ ಬಗ್ಗೆ ಚರ್ಚೆ ಮಾಡೋಣ. ಎರಡನೇ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಮೊದಲ ಹಂತದಲ್ಲೇ, ಸೊ ಫಸ್ಟ್ ಅಟೆಂಪ್ಟ್ನಲ್ಲೇ ಪೊಲೀಸ್ ಆಗಲು ಪಕ್ಕಾ ಸ್ಟಡಿ ಪ್ಲ್ಯಾನ್. ಇವತ್ತು ಬ್ಲೂ ಪ್ರಿಂಟ್ ಹಾಕ್ಕೊಡ್ತೀವಿ. ಬ್ಲೂ ಪ್ರಿಂಟ್ ಸೊ ಯಾವ ರೀತಿ ಸ್ಟಡಿ ಮಾಡಿದ್ರೆ ಸೊ ನಿಮಗೆ ಸಕ್ಸಸ್ಸು ಅತ್ಯಂತ ವೇಗವಾಗಿ ಸಿಗುತ್ತೆ ಅಂತಕ್ಕಂಥದ್ದು. ಹಾಗಾದರೆ ಬನ್ನಿ ಗೆಳೆಯರೆ, ಸ್ಟಾರ್ಟ್ ಮಾಡೋಣ ಇವತ್ತಿನ ಈ session. Let's get start this session. So ಹಾಗಾದರೆ ಫಸ್ಟ್ ಏನಪ್ಪ ಅಂತ ಹೇಳಿದ್ರೆ, ಇದರಲ್ಲಿ ಇದು ನಮ್ಮ ಐದನೇ ಸೆಷನ್ ಆಗಿರುತ್ತೆ. ಸೊ ಇದು ಐದನೇ ಸೆಷನ್ ಆಗಿರುತ್ತೆ. ಇದಾದ ನಂತರ ನೆಕ್ಸ್ಟ್ ಏನಪ್ಪ ಅಂತ ಹೇಳಿದ್ರೆ, ಗೆಳೆಯರೇ, ನಾವು ಪ್ರತಿದಿನ ಕ್ಲಾಸ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಕೊಟೇಶನ್ನ ಡಿಸ್ಕಸ್ ಮಾಡ್ತೀವಿ. ಹಾಗಾದರೆ ಇವತ್ತಿನ ಈ ಕೊಟೇಶನ್ ಏನಂತ ನೋಡೋಣ. ನೋಡಿ, ನೀವು ಎತ್ತರಕ್ಕೆ ಏರಿದಾಗ ಜನ ನಿಮ್ಮತ್ತ ಕಲ್ಲು ತೂರುತ್ತಾರೆ. ಅಬ್ವಿಯಸ್ಲಿ ಯಾರಾದರೂ ಒಬ್ಬರು ಉದ್ಧಾರ ಆಗ್ತಿದ್ದಾರೆ ಅಂದರೆ ಜಲಸ್ ಪಡೋರು ತುಂಬ ಜನ ಇರ್ತಾರೆ ಅಲ್ವಾ? ಅದನ್ನು ಇವರು ಹೇಳ್ತಿದ್ದಾರೆ. ಜನ ನಿಮ್ಮತ್ತ ಕಲ್ಲು ತೂರುತ್ತಾರೆ, ಹಾಗೆಂದು ನೀವು ಕೆಳಕ್ಕೆ ನೋಡುತ್ತಾ ನಿಲ್ಲಬೇಡಿ, ಬದಲಿಗೆ ಇನ್ನೂ ಎತ್ತರಕ್ಕೇರಿ. ಸೊ ಯಾರೋ ಕಾಲು ಎಳಿತಾ ಇದ್ದಾರೆ, ಸೊ ನಾವು ಬೆಳೀತಾ ಇದ್ದೀವಿ, ಯಾರೋ ಬಂದು ಜಲಸ್ ಪಡ್ತಿದ್ದಾರೆ ಅಂತ ನಾವು ಅವ್ರ ಬಗ್ಗೆ ಯೋಚನೆ ಮಾಡ್ಕೊತ ಕೂತ್ಕೊಂಡ್ರೆ ನಾವು ಸೊ ಬೆಳೆಯೋಕ್ಕೆ ಸಾಧ್ಯನೇ ಇಲ್ಲ. ಅದರ ಬದಲಿಗೆ ಆ ರೀತಿ ಯೋಚನೆ ಮಾಡ್ಕೊತ ಕೂತ್ಕೊಳ್ಳೋ ಬದಲಿಗೆ ಅವನ್ನೆಲ್ಲ ಯಾವುದನ್ನು ಲೆಕ್ಕಿಸಬೇಡಿ, ಆರಾಮಾಗಿ ನೀವು ಇನ್ನೂ ಮುಂದೆ ಹೋಗಿ ಅಂತ ಲೆಕ್ಕ. ಸೊ ಸಪೋಸ್ ಇವಾಗ ಸೊ ನಮ್ಮ ಸ್ಟೂಡೆಂಟ್ಸ್ಗೆ ಕಂಪೇರ್ ಮಾಡಿಕೊಂಡ್ರೆ ಯಾವ ರೀತಿ ಅಂತ ಹೇಳಿದ್ರೆ, ಸೊ ತುಂಬ ಜನ ಮನೆ ಬಿಟ್ಟು ಊರು ಬಿಟ್ಟು ಎಲ್ಲೋ ಬಂದು ಧಾರವಾಡದಲ್ಲೋ ಬೆಂಗಳೂರಲ್ಲೋ ಬಂದು ಸ್ಟಡಿ ಮಾಡ್ತಾ ಇರ್ತೀರ. ಸೊ ನೀವು ನಿಮ್ಮೂರುಗಳಲ್ಲಿ ನಿಮ್ಮ ತಂದೆ ತಾಯಿನೋ ಯಾರೋ ಹೇಳ್ಕೊಂಡಿರ್ತಾರೆ, ನಮ್ಮ ಮಕ್ಕಳು ಓದ್ತಿದ್ದಾರೆ, ನಮ್ಮ ಮಗ ಹೋಗಿದ್ದಾನೆ ಓದೋದಕ್ಕೆ ಅಂತ. ಅವರು ಏನು ಅನ್ಕೊತಾರೆ ಗೊತ್ತಾ, ಊರಿನಲ್ಲಿರೋರು, ಓ ಏನು ಇವನು ಹೋಗಿರೋದು ಕಿತ್ತು ಡಬ್ಬಾದಕ್ಕೆ, ಕಿತ್ತು ಕಟ್ಟೆ ಕಟ್ಬಿಡ್ತಾನೆ ಹೋಗಿದ್ದಕ್ಕೆ ಅಂತ ಆ ರೀತಿ ಅನ್ಕೊತಾರೆ ಅಲ್ವಾ? ಸೊ ಅವರು ಅಂದ್ಕೊಂಡ್ರೆ ಅಂದ್ಕೊಳ್ಳಿ, ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೋಬಾರ್ದು, ಪ್ರೂವ್ ಮಾಡಿ ತೋರಿಸ್ಬೇಕಷ್ಟೆ. ಸೊ ಎಲ್ಲರನ್ನ ರಾಂಗ್ ಅಂತ ಪ್ರೂವ್ ಮಾಡಬೇಕು. ಆವಾಗ ನೋಡಿ ಹೆಂಗಿರುತ್ತೆ ಮಜಾ ಅಂತ ಲೈಫು. ನೋಡ್ರಿ, ಸಿಂಪಲಾಗಿ ಹೇಳ್ತೀನಿ, ಡಿಫಿಕಲ್ಟ್ ಆಗಿರ್ತಕ್ಕಂಥ ಕಾರ್ಯಗಳನ್ನ ತಗೊಂಡು, ಟಾಸ್ಕ್ ತಗೊಂಡು ಅದನ್ನು ಪ್ರೂವ್ ಮಾಡಿ ತೋರಿಸೋದ್ರಲ್ಲಿ ಇರ್ತಕ್ಕಂಥ ಮಜಾ ಲೈಫಲ್ಲಿ ಬೇರೆ ಯಾವುದ್ರಲ್ಲೂ ಇಲ್ಲ. ಅರ್ಥ ಆಯ್ತಾ? ಸೊ ಮಾಡಿ, ಪ್ರೂವ್ ಮಾಡಿ. This is the time to prove yourself. ನೀವು ಪ್ರೂವ್ ಮಾಡಿ, ಎಲ್ಲ ಸಿಗುತ್ತೆ ಭೂಮಿ ಮೇಲೆ ಇರ್ತಕ್ಕಂಥದ್ದೆಲ್ಲ ನಿಮಗೆ. ಅರ್ಥ ಆಯ್ತಾ? ಸೊ ಹಾಗಾದರೆ ಇಷ್ಟೇ ಈ ಕೊಟೇಶನ್ನು ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ತುಂಬ ಮೋಟಿವೇಶನ್ ಮಾಡುತ್ತೆ ಪ್ರತಿದಿನ. ಇದು ಅವಶ್ಯಕತೆ ಇದೆ. ಇದೇನಪ್ಪ ಅಂತ ಹೇಳಿದ್ರೆ, ನಮ್ಮ ಬ್ರೈನ್ಗೆ food, positive food, healthy food. ನಮ್ಮ ಬಾಡಿಗೆ ಯಾವ ರೀತಿ ನಾವು ಪ್ರತಿದಿನ ಹೆಲ್ತಿ ಫುಡ್ ತಿಂತೀವೋ ಅದೇ ರೀತಿ ನಮ್ಮ ಬಾಡಿಗೆ ಸಮೇತ ಫುಡ್ ಬೇಕು. ಆ ಫುಡ್ಡು ಇದು. ಅರ್ಥ ಆಯ್ತಾ? ಹಾಗಾದರೆ ನೆಕ್ಸ್ಟ್ ನೋಡೋಣ. ನೋಡಿ, ಇವತ್ತಿನ ಮೊದಲ ವಿಷಯ ಆಲ್ರೆಡಿ ನೀವು ಇದನ್ನು ನೋಡಿರ್ತೀರ, ಕರ್ನಾಟಕ ಲೋಕಸೇವಾ ಆಯೋಗ ಕೆ ಪಿ ಎಸ್ ಸಿ ಉದ್ಯೋಗ ಸೌಧ ಬೆಂಗಳೂರು. ಓಕೆ, ಪರೀಕ್ಷಾ ವೇಳಾ ಪಟ್ಟಿ, ಎಕ್ಸಾಮಿನೇಷನ್ ಟೈಮ್ ಟೇಬಲ್, ಆಯೋಗದ ಅಧಿಸೂಚನೆ. ಸೊ ಇವೆಲ್ಲ ಇರಲಿ. ಸೊ ನೋಡಿ, ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅಧಿಸೂಚಿಸಲಾದ ಸಾರಿಗೆ ಇಲಾಖೆಯಲ್ಲಿ ಮೋಟಾರ್ ವಾಹನ ನಿರೀಕ್ಷಕರು ಅಂದರೆ ಆರ್ ಟಿ ಒ ಉಳಿಕೆ ಮೂಲ ವೃಂದದ ಎಪ್ಪತ್ತು ಗ್ರೂಪ್ ಸಿ ಹುದ್ದೆಗಳ ಕನ್ನಡ ಭಾಷಾ ಪರೀಕ್ಷೆ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳ ವೇಳಾಪಟ್ಟಿ ಅಂತಕ್ಕಂಥದ್ದು. ಹಾಗಾದರೆ ಕನ್ನಡ ಭಾಷಾ ಪರೀಕ್ಷೆ ಯಾವಾಗ? ಕನ್ನಡ ಭಾಷಾ ಪರೀಕ್ಷೆ ಯಾವಾಗ ಅಂತ ಹೇಳಿದ್ರೆ ಸೊ ನೋಡಿ ಇಲ್ಲಿ ಹದಿಮೂರು ಐದು ಎರಡು ಸಾವಿರದ ಇಪ್ಪತ್ತೈದು. ಓಕೆ, ಮೇ ಹದಿಮೂರನೇ ತಾರೀಕು ಸೊ ಕನ್ನಡ ಭಾಷಾ ಪರೀಕ್ಷೆ ಇರ್ತಕ್ಕಂಥದ್ದು. ನೆಕ್ಸ್ಟ್ ಹದಿನಾಲ್ಕನೇ ತಾರೀಕು ಬುಧವಾರ ಬರುತ್ತೆ ಮೇ ತಿಂಗಳಲ್ಲೇ. ಪತ್ರಿಕೆ ಒಂದು ಅಂತ ಬರುತ್ತೆ, paper one, paper one G K, ಅರ್ಥ ಆಯ್ತಾ? ಸೊ ಅದೇ ದಿನ ಇದು ಹದಿನಾಲ್ಕನೇ ತಾರೀಕು ಮೇ ತಿಂಗಳಲ್ಲಿ ಬೆಳಿಗ್ಗೆ ಜಿ ಕೆ ಪೇಪರ್ ಇರುತ್ತೆ, ಅರ್ಥ ಆಯ್ತಾ? ಸೊ ಪೇಪರ್ ಒನ್ ಅಂತ ಕರಿತೀವಿ. ಮಧ್ಯಾಹ್ನ ಬಂದುಬಿಟ್ಟು ಪೇಪರ್ ಟೂ ಇರುತ್ತೆ, ಅರ್ಥ ಆಯ್ತಾ? ಸೊ ಇಷ್ಟು ಹದಿಮೂರು ಹದಿನಾಲ್ಕು ಮೇ ತಿಂಗಳಲ್ಲಿ. ಹದಿಮೂರನೇ ತಾರೀಕು ಕನ್ನಡ ಪೇಪರ್ ಇರುತ್ತೆ, ಹದಿನಾಲ್ಕನೇ ತಾರೀಕು ಎರಡು ಪೇಪರ್ ಇರುತ್ತೆ, ಪೇಪರ್ ಒನ್ ಪೇಪರ್ ಟೂ ಅಂತ. ಸೊ ಇದಾಯಿತು. ಇದಾದ ನಂತರ ಇವತ್ತು ನಾವು ಡಿಸ್ಕಸ್ ಮಾಡ್ತಾ ಇರ್ತಕ್ಕಂತಹ ಮುಖ್ಯವಾದಂತಹ ವಿಷಯಕ್ಕೆ ಬರೋಣ ಇವಾಗ. ಸೊ ನೋಡಿ, ಪೊಲೀಸ್ ಎಕ್ಸಾಮ್ ಅಂತಲೇ ಅಲ್ಲ, ಯಾವುದೇ ಎಕ್ಸಾಮ್ ಆಗಿರಲಿ, ಯಾವುದೇ ಕೆಲಸನಾದರೂ ಆಗಿರಲಿ, ಫಸ್ಟ್ ಏನಪ್ಪ ಅಂತ ಹೇಳಿದ್ರೆ ನಾವು ಅದನ್ನು ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಪ್ರಾಪರಾಗಿ ಪ್ಲ್ಯಾನಿಂಗ್ ಹಾಕ್ಕೋಬೇಕು. ಪ್ರಾಪರಾಗಿ ಪ್ಲ್ಯಾನಿಂಗ್ ಹಾಕ್ಕೊಂಡು ಎಕ್ಸಿಕ್ಯೂಟ್ ಮಾಡಿದ್ರೆ ಸಕ್ಸಸ್ ರೇಷಿಯೋ ತುಂಬ ಇರುತ್ತೆ. ಸೊ ಇವಾಗ ನಾವು ಗೌರ್ಮೆಂಟ್ ಜಾಬ್ಗೆ ಓದ್ತಾ ಇದ್ದೀವಿ ಅಂತ ಹೇಳಿದ ತಕ್ಷಣವೇ ಮಾರ್ಕೆಟಲ್ಲಿ ನೂರಾರಲ್ಲ ಸಾವಿರಾರು ಬುಕ್ಸ್ ಸಿಗುತ್ತೆ, ಅರ್ಥ ಆಯ್ತಾ? ಸೊ ಎಲ್ಲ ಬುಕ್ಸು ಹಿಡ್ಕೊಂಡು ಗೊಂದಲ ಕ್ರಿಯೇಟ್ ಆಗುತ್ತೆ ಮೈಂಡಿಗೆ, ಯಾವ ಬುಕ್ ಓದೋದು, ಯಾವ ಬುಕ್ ಬಿಡೋದು, ಒಂದೊಂದು ಟೈಮ್ ಒಂದೊಂದು ಥರ ಕೇಳ್ತಾನಲ್ಲ ಎಕ್ಸಾಮಲ್ಲಿ ಅಂತ. ಸೊ ಇಲ್ಲಿ ನಾವು ಮಾಡಬೇಕಾಗಿರ್ತಕ್ಕಂತಹ ಸ್ಟೆಪ್ ಬೈ ಸ್ಟೆಪ್ ಕ್ಲೀನಾಗಿ ಹೇಳ್ಕೊಡ್ತೀನಿ, ಕ್ಲೀನಾಗಿ ನೋಡಿ. ನಿಮಗೆ ಒಂದು ಎಲ್ಲೂ ಬೇರೆ ಕಡೆ ಹೋಗ್ಬಿಟ್ಟು ಎಲ್ಲೂ ನೀವು ಅವಶ್ಯಕತೆಯಲ್ಲಿ ಬೇರೆಯವ್ರನ್ನ ಕೇಳೋದು, ಕ್ಲೀನಾಗಿ ಹೇಳ್ತೀನಿ, ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳಿ. ಸೊ ಫಸ್ಟ್ ಸ್ಟೆಪ್ ಏನಪ್ಪ ಅಂತ ಹೇಳಿದ್ರೆ, ಸೊ ಹಳೆಯ ಪತ್ರಿಕೆಗಳು, ಹಳೆಯ ಪ್ರಶ್ನೆ ಪತ್ರಿಕೆಗಳು, ಪ್ರಶ್ನೆ ಪತ್ರಿಕೆಗಳು. ನನ್ನ ಪೆನ್ ಎರಡೆರಡು ಕಲರ್ ಬರುತ್ತೆ.
ಇದನ್ನು ನೀವು ಯಾವ ಇಲಾಖೆಗೆ ಹೋಗ್ತಾ ಹೋಗ್ತಾ ಇದ್ದೀರಲ್ಲ, ಆ ಇಲಾಖೆಯ ಪ್ರಶ್ನೆ ಪತ್ರಿಕೆಗಳನ್ನು ತಗೋಬೇಕು. ಪೊಲೀಸ್ ಇಲಾಖೆಯಲ್ಲಿ ಪಿ ಎಸ್ ಐ ಮತ್ತು ಪಿ ಸಿ ಎಕ್ಸಾಮುಗಳು, ಸಿವಿಲ್ ಆಗಿರಲಿ, ಸಿ ಎ ಆರ್ ಆಗಿರಲಿ, ಡಿ ಎ ಆರ್ ಆಗಿರಲಿ, ಕೆ ಎಸ್ ಆರ್ ಪಿ ಆಗಿರಲಿ, ವೈರ್ಲೆಸ್ ಆಗಿರಲಿ, ಯಾವುದೇ ವಿಂಗಲ್ಲಿ ಎಕ್ಸಾಮ್ಸು ಓಕೆ ನಡೆದ್ರೆ ಪ್ರತಿಯೊಂದು ಪೇಪರ್ಸ್ನ ನೀವು ಕಲೆಕ್ಟ್ ಮಾಡಿಕೊಂಡು ಸೊ ಅದನ್ನು ಅನಲೈಸ್ ಮಾಡಬೇಕು. ಇದನ್ನು ಅನಲೈಸ್ ಮಾಡಿದಾಗ ನಮಗೆ ಎರಡನೇ ಸ್ಟೆಪ್ ಸಿಗುತ್ತೆ. ಆ ಎರಡನೇ ಸ್ಟೆಪ್ ಏನಪ್ಪ ಅಂತ ಹೇಳಿದ್ರೆ, ಒಂದು ಪ್ರಾಪರಾಗಿರ್ತಕ್ಕಂತಹ ಮೈಂಡಲ್ಲಿ ಐಡಿಯಾ ಕೂಡುತ್ತೆ. ಓ, ಈ ರೀತಿ ಕೇಳ್ತಿದ್ದಾನೆ, ಸೊ ಮುಂದೆ ಅದೇ ರೀತಿ ಕೇಳಬೇಕಂತಲ್ಲ, ಅದೇ ಟಾಪಿಕ್ಸ್ ಮೇಲೆ ಕೇಳಬೇಕಂತಲ್ಲ, ಒಂದು ಬ್ಲೂ ಪ್ರಿಂಟು, ಒಂದು ಪ್ಯಾಟ್ರನ್ನು ನಮ್ಮ ಮೈಂಡಲ್ಲಿ ಕೂರುತ್ತೆ. ಯಾಕಂದರೆ ಇಲ್ಲಿ ಸಿಲೆಬಸ್ ಇರಲ್ಲ, ಸಿಲೆಬಸ್ನ ಅರ್ಥ ಮಾಡ್ಕೋಬೋದು ಡೀಟೇಲಾಗಿ. ಇಷ್ಟು ನೋಡ್ಕೊಂಡ್ರೆ ಕ್ಲೀನಾಗಿ ಒಂದು ಐದು, ಒಂದು ಮಿನಿಮಮ್ಮು ಒಂದು ಐದು ವರ್ಷದ ನೋಡ್ಕೋಬೇಕಿದು. ಕೆಲವೊಬ್ರು ಹದಿನೈದು ವರ್ಷ ಇಪ್ಪತ್ತು ವರ್ಷ ಅಂತ ಹೇಳ್ತಾರೆ. ಐದು ವರ್ಷದ ನೋಡಿಕೊಂಡ್ರೆ ರೀಸೆಂಟಾಗಿರ್ತಕ್ಕಂಥ ಟ್ರೆಂಡು ಸಿಗುತ್ತೆ. ಸಿಕ್ಕಿದ್ರೆ ನಿಮಗೆ ಒಂದು ಪ್ರಾಪರ್ ಸಿಲೆಬಸ್ದು ಬ್ಲೂ ಪ್ರಿಂಟು ಸಿಕ್ಕಂಗಾಗುತ್ತೆ, ಸಿಲೆಬಸ್ದು ಬ್ಲೂ ಪ್ರಿಂಟು ಸಿಕ್ಕಂಗಾಗುತ್ತೆ. ಸಿಲೆಬಸ್ ಇದೆ, ನೋಟಿಫಿಕೇಷನಲ್ಲಿ ಸಿಲೆಬಸ್ ಕೊಡ್ತಾರೆ, ಮೇಲ್ಮೇಲೆ ಕೊಡ್ತಾರೆ, ಡೆಪ್ತಾಗಿ ಕೊಡಲ್ಲ. ಬಟ್ ಇದನ್ನು ನೋಡ್ಕೊಂಡ್ರೆ ಕ್ಲೀನಾಗಿ ಸಿಗುತ್ತೆ. ಇದರ ಬೇಸಿಸ್ ಮೇಲೆ ನಾವು ಮೂರನೇ ಸ್ಟೆಪ್ ಮಾಡಬೇಕು. ಏನಪ್ಪ ಅಂತ ಹೇಳಿದ್ರೆ ಅದು ಸೊ ಸಬ್ಜೆಕ್ಟ್ಸ್ನ ತಗೋಬೇಕು. ಸಬ್ಜೆಕ್ಟ್ಸ್ ಯಾವುದಾಯಿತು? ಸಂವಿಧಾನ, ಸಂವಿಧಾನ ಆಯಿತು, ಇತಿಹಾಸ ಆಯಿತು, ಇತಿಹಾಸ ಆಯಿತು, ಭೂಗೋಳಶಾಸ್ತ್ರ ಆಯಿತು, ಭೂಗೋಳ ಆಯಿತು, ಮತ್ತು ಮಾನಸಿಕ ಸಾಮರ್ಥ್ಯ ಆಯಿತು, ಪ್ರಚಲಿತ ಘಟನೆಗಳು, ಹಾಗಾದರೆ ಇದರ ವೇಟೇಜ್ ಹೇಳಿ ಅಂದರೆ ಅದು ಹೇಳೋಕ್ಕೆ ಬರಲ್ಲ. ಯಾಕಂದರೆ ಒಂದೊಂದು ಎಕ್ಸಾಮಲ್ಲಿ ಒಂದೊಂದು ಸಬ್ಜೆಕ್ಟ್ನ ಹೈಲೈಟ್ ಮಾಡಿಬಿಡ್ತಾನೆ, ಅರ್ಥ ಆಯ್ತಾ? ಇದಾದ ನಂತರ ಪರಿಸರ ವಿಜ್ಞಾನ ಆಯಿತು. ಹ್ಞೂ ಪರಿಸರ ವಿಜ್ಞಾನ ಆಯಿತು. ಕಲೆ ಮತ್ತು ಸಾಹಿತ್ಯ ಅಂತ ಒಂದು ಸಬ್ಜೆಕ್ಟ್ ಇದೆ, ಕಲೆ ಮತ್ತು ಸಾಹಿತ್ಯ ಅಂತಕ್ಕಂಥದ್ದು ಇದಾಯಿತು. ಇದಾದ ನಂತರ ಸಾಮಾನ್ಯ ವಿಜ್ಞಾನ ಅಂತ ಬರುತ್ತೆ, ಜನರಲ್ ಸೈನ್ಸ್, ಸಾಮಾನ್ಯ ವಿಜ್ಞಾನ ಅಂತ ಬರುತ್ತೆ. ಅರ್ಥಶಾಸ್ತ್ರ ಅಂತ ಬರುತ್ತೆ.
ಇದಾದ ನಂತರ ಅರ್ಥಶಾಸ್ತ್ರ ಆದ ನಂತರ ಬರ್ತಕ್ಕಂಥದ್ದು ಏನಪ್ಪ ಅಂತ ಹೇಳಿದ್ರೆ ಸಂವಿಧಾನ ಆಯಿತು, ಇತಿಹಾಸ ಆಯಿತು, ಭೂಗೋಳ, ಮಾನಸಿಕ ಸಾಮರ್ಥ್ಯ ಸಾಮರ್ಥ್ಯ ಪ್ರಚಲಿತ ಘಟನೆಗಳು, ಪರಿಸರ ವಿಜ್ಞಾನ, ಕಲೆ ಮತ್ತು ಸಾಹಿತ್ಯ, ಸಾಮಾನ್ಯ ವಿಜ್ಞಾನ, ಅರ್ಥಶಾಸ್ತ್ರ, ಕಂಪ್ಯೂಟರ್ ಶಿಕ್ಷಣ, computer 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 okay. So ಇದನ್ನು ನಾವು ಈ ಸಬ್ಜೆಕ್ಟ್ಸ್ನ ನೀವು ಸೊ ಪಿ ಸಿಯಿಂದ ಹಿಡಿದು ಯು ಪಿ ಎಸ್ ಸಿವರೆಗೂ ಸೇಮ್ ಸಿರೋ ಸಬ್ಜೆಕ್ಟ್ಸ್ ಇರುತ್ತೆ. ಡಿಫಿಕಲ್ಟಿ ಲೆವೆಲ್ ಮಾತ್ರ ವೇರಿ ಆಗ್ತಾ ಹೋಗುತ್ತೆ. ಎಕ್ಸಾಮಿನೇಷನ್ ಲೆವೆಲ್ ಹೈ ಆದಷ್ಟು ಪ್ರಾಕ್ಟಿಕಾಲಿಟೀಸ್ ಮೇಲೆ ಬಂದ್ಬಿಡುತ್ತೆ ಥಿಂಗ್ಸು, ಅರ್ಥ ಆಯ್ತಾ? ಸೊ ಹಾಗಾದರೆ ಇವಾಗ ನಾವು ಏನು ಮಾಡ್ಬೇಕಂತ ಹೇಳಿದ್ರೆ, ಪರ್ಟಿಕ್ಯುಲರ್ಲಿ ಮೇಜರ್ ಕೆಲಸ, ನಮ್ಮ ಮೇಜರ್ ಕೆಲಸ ಈ ಸಿಲೆಬಸ್ನ ನೀವು ಎರಡಲ್ಲ ಮೂರು ವರ್ಷ ಕೂತ್ಕೊಂಡು ಓದಿದ್ರೂ ಓದ್ತಾ ಇರ್ತೀರ. ಇಲ್ಲಿ ಸ್ಮಾರ್ಟ್ ವರ್ಕ್ ಮಾಡಬೇಕು. ಸ್ಮಾರ್ಟ್ ವರ್ಕ್ ಮಾಡೋವಾಗಲೇ ನಮ್ಮ ಕ್ವಶನ್ ಪೇಪರ್ಸ್ ನಮಗೆ ಹೆಲ್ಪ್ ಆಗೋದು. ಸಪೋಸು ಒಂದು ಸಬ್ಜೆಕ್ಟ್ ತೊಗೊಂಡು ಹೇಳ್ತೀನಿ, ಸಂವಿಧಾನನೇ ಅಂದ್ಕೊಳ್ಳಿ, ಸಂವಿಧಾನನೇ ಅಂತ ಅಂದ್ಕೊಳ್ಳಿ ಎಕ್ಸಾಂಪಲ್ಗೆ. ಈ ಸಂವಿಧಾನ ಓದಬೇಕಾದ್ರೆ ಒಂದೆರಡು ತಿಂಗಳು ಬೇಕು ಕ್ಲೀನಾಗಿ ಓದ್ಕೋಬೇಕಾದ್ರೆ. ಸೊ ಹಾಗಾದರೆ ಇದನ್ನು ನಾವು ಎರಡು ತಿಂಗಳು ಬೇಕು, ಇದನ್ನು ಓದಿದ್ರೆ ಒಂದು ವರ್ಷನೂ ಬೇಕು, ಅರ್ಥ ಆಯ್ತಾ? ಸೊ ಬಟ್ ನಮ್ಮ ಪರ್ಪಸ್ ಏನಿದೆ ಅದು ನೋಡ್ಬೇಕು. ನಾವು ಯಾವ ಎಕ್ಸಾಮ್ ಬರೀತಾ ಇದ್ದೀವಿ ಅಂತಕ್ಕಂಥದ್ದು ಎಕ್ಸಾಮಿನೇಷನ್ ಲೆವೆಲ್ನ ನೋಡ್ಕೋಬೇಕಾಗುತ್ತೆ ನಾವು. ಸೊ ಹಾಗಾದರೆ ಇವಾಗ ಬರ್ತಾ ಇರತಕ್ಕಂಥ ಪೇಪರ್ಸು ಪಿ ಸಿನೇ ಆಗಿರಲಿ ಲೆವೆಲ್ ಜಾಸ್ತಿ ಇರುತ್ತಲ್ಲ ಅಂತ ಹೇಳಿದ್ರೆ ನಾವು ಹೇಳ್ತೀವಿ ಅದಕ್ಕೆ ಸೊಲ್ಯೂಷನ್. ಓಕೆ, ಆ ರೀತಿ ಮಾಡಿ. ಸೊ ಹಾಗಾದರೆ ಸಂವಿಧಾನದಲ್ಲಿ ಸಂವಿಧಾನ ಇದೆ ಅಲ್ವಾ, ಈ ಸಂವಿಧಾನದಲ್ಲಿ ಫಸ್ಟ್ ಏನಪ್ಪ ಅಂದರೆ ಪೀಠಿಕೆ. ಪೀಠಿಕೆ ತುಂಬ ಇಂಪಾರ್ಟೆಂಟು, ಪೀಠಿಕೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಎರಡನೇದು ಸಂವಿಧಾನ ರಚನಾ ಸಭೆ. ಸಂವಿಧಾನ ರಚನೆ ಸಭೆ ಅಂತಕ್ಕಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಫಂಡಮೆಂಟ್ ಎಫ್ ಆರ್ ಅಂದರೆ ಫಂಡಮೆಂಟಲ್ ರೈಟ್ಸ್, ಮೂಲಭೂತ ಹಕ್ಕುಗಳು ತುಂಬಾ ಇಂಪಾರ್ಟೆಂಟ್, ಇವೆಲ್ಲ ತುಂಬ important. D P S P ಅಂದರೆ ರಾಜನೀತಿ ನಿರ್ದೇಶಕ ತತ್ವಗಳು ಅಂತಕ್ಕಂಥದ್ದು. ಇದಾದ ನಂತರ ನೆಕ್ಸ್ಟ್ ಬರ್ತಕ್ಕಂಥದ್ದು ಫಂಡಮೆಂಟಲ್ ಡ್ಯೂಟೀಸ್, ಮೂಲಭೂತ ಕರ್ತವ್ಯಗಳು ಅಂತ. ಇದಾದ ನಂತರ ಕೇಂದ್ರ ಸರ್ಕಾರ ಬರುತ್ತೆ, ರಾಜ್ಯ ಸರ್ಕಾರ ಬರುತ್ತೆ, ನ್ಯಾಯಾಂಗ ವ್ಯವಸ್ಥೆ ಬರುತ್ತೆ. ಇವೆಲ್ಲ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಯಿಂಟ್ಸ್ನ, ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಚಾಪ್ಟರ್ಸ್ನ ನಾನು ಹೇಳ್ತಾ ಇದ್ದೀನಿ. ಸೊ ಟಾಪಿಕ್ಸ್ ಅಂತ ಕನ್ಸಿಡರ್ ಮಾಡೋದು ನಾವು. ಓಕೆ, ಸೊ ಇವೆಲ್ಲ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇದಾದ ನಂತರ ಮತ್ತೆ ನೋಡಿ, ಸಂವಿಧಾನಾತ್ಮಕ ಸಂಸ್ಥೆಗಳು, ಸಂವಿಧಾನೇತರ ಸಂಸ್ಥೆಗಳು ಅಂತಕ್ಕಂಥದ್ದು, ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ, ಅರ್ಥ ಆಯ್ತಾ? ಸೊ ಇದಾದ ನಂತರ ಈ ವಿಧಿಗಳಂತೂ ತುಂಬಾ ಕ್ವಶನ್ಸು ಯಾವುದೇ ಎಕ್ಸಾಮ್ ತೊಗೊಂಡು ನೋಡಿ, ರೀಸೆಂಟಾಗಿ ಪಿ ಎಸ್ ಐ ಎಕ್ಸಾಮ್ಸ್ನ ತೊಗೊಂಡು ನೋಡಿ ಪೇಪರ್ಸ್, ಸೊ ಮೂರರಿಂದ ನಾಲ್ಕು ಕ್ವಶನ್ಸ್ ಬಂದ್ಬಿಡುತ್ತೆ ವಿಧಿಗಳ ಮೇಲೆ, ಅಷ್ಟೊಂದು ಇಂಪಾರ್ಟೆಂಟ್ ಇವು. ಸೊ ಮತ್ತು ತಿದ್ದುಪಡಿಗಳು ಅಷ್ಟೇ, ಈ ತಿದ್ದುಪಡಿಗಳು ವಿಧಿಗಳು ಇಲ್ದಿರ ಇರೋ ಪೇಪರೇ ಇಲ್ಲ. ನೂರು ಕ್ವಶನ್ನಲ್ಲಿ ನಾಲ್ಕರಿಂದ ಐದು ಕ್ವಶನ್ನು ಇವೆರಡೇ ತೊಗೊಂಡಿರ್ತವೆ ಮ್ಯಾಕ್ಸಿಮಮ್, ಅಷ್ಟು ಇಂಪಾರ್ಟೆಂಟ್ ಇವು. ಸಂವಿಧಾನಾತ್ಮಕ ಮತ್ತು ಸಂವಿಧಾನೇತರ ಸಂಸ್ಥೆಗಳು ಸಮೇತ ತುಂಬ ಇಂಪಾರ್ಟೆಂಟ್, ಇವು ತುಂಬ ಇದ್ದಾವೆ. ಒಂದು ಚಾರ್ಟ್ ಥರ ಸ್ಮಾರ್ಟ್ ವರ್ಕ್ ಮಾಡಬೇಕು, ಅದನ್ನು ನಾವು ಮುಂದಿನ ಕ್ಲಾಸಸ್ನಲ್ಲಿ ಹೇಳ್ಕೊಡ್ತೀವಿ, ತಲೆ ಕೆಡಿಸ್ಕೋಬೇಡಿ. ಇದಾದ ನಂತರ ಸೊ ನೋಡಿ ಇವೆಲ್ಲ ತುಂಬ ಇಂಪಾರ್ಟೆಂಟ್. ಇದರ ಜೊತೆಗೆ ಇನ್ನೂ ಒಂದು ಸೇರಿಸ್ಕೊಂಡ್ಬಿಡಿ, ಏನಪ್ಪ ಅಂತ ಹೇಳಿದ್ರೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ಸು, ಅರ್ಥ ಆಯ್ತಾ? Supreme court judgment, Supreme Court S C ಅಂದರೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ಗಳು, ಜಡ್ಜ್ಮೆಂಟ್ಸ್ ಇದು ಇರಲಿ, ತುಂಬ ಇಂಪಾರ್ಟೆಂಟ್ ಇದು, ಇದನ್ನು ಸಮೇತ ಸೇರಿಸ್ಕೊಂಡ್ಬಿಡಿ, ಅರ್ಥ ಆಯ್ತಾ? ಸೊ ಇವೆಲ್ಲ ಆಯಿತು. ಸೊ ಇಷ್ಟೆಲ್ಲ ಓದಿದ್ದೀರಾ ಅಂದರೆ ಇಷ್ಟಕ್ಕೆ ಮುಗೀತಾ ಅಂತ ಹೇಳಿದ್ರೆ ಇಲ್ಲ. ಸೊ ಈ ಪೀಠಿಕೆ ಇವೆಲ್ಲ ನಾವು ಕ್ಲೀನಾಗಿ ಓದ್ಕೋಬೇಕು. ಇದಾದ ನಂತರ ಸೊ ಇಲ್ಲಿ ನಾವು ಎಮ್ ಸಿ ಕ್ಯೂಸ್ ಮೇಲೆ ವರ್ಕ್ ಮಾಡಬೇಕು, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್. ಕೆಲವೊಬ್ರು ಏನು ಮಾಡ್ತಾರಂತ ಹೇಳಿದ್ರೆ ಒಂದು ಸಬ್ಜೆಕ್ಟ್ನ ತೊಗೊಂಡು ಆ ಸಬ್ಜೆಕ್ಟ್ ಎಲ್ಲಾದರೂ ಒಂದು ಗೂಗಲಿಂದನೋ ಎಲ್ಲೋ ಒಂದು ಯಾವುದಾದ್ರೂ ಒಂದು ಇನ್ಸ್ಟಿಟ್ಯೂಟ್ದು ತೊಗೊಂಡ್ಬಿಟ್ಟು ಎಲ್ಲ ಸಾಲ್ವ್ ಮಾಡ್ಕೊಂಡು ಬಂದುಬಿಡ್ತಾರೆ. ಈ ರೀತಿ ಮಾಡೋದ್ರಿಂದ ಗ್ರಿಪ್ ಸಿಗಲ್ಲ ಫಸ್ಟ್ ಆಫ್ ಆಲ್. ಸೊ ಮತ್ತು ಥಿಯರಿ ಮೇಲೆ ಗ್ರಿಪ್ ಇದ್ದರೆ ಆ ರೀತಿ ಮಾಡ್ಬೋದು, ಆದರೆ ಸೊ ಕ್ಲೀನಾಗಿ ಎಫೆಕ್ಟಿವ್ ಆಗಿ ನಮ್ಮ ಮೈಂಡ್ನಲ್ಲಿ ಕೂರಬೇಕಂದ್ರೆ ನಾವು ಇದನ್ನು ಇದೇ ರೀತಿ ಮಾಡಬೇಕು, ಟಾಪಿಕ್ ವೈಸ್ ಮಾಡಬೇಕು. P T K P T K ಇದೆಯಲ್ಲ, ಈ ಪಿ ಟಿ ಕೆನ ಕ್ಲೀನಾಗಿ ಅರ್ಥ ಮಾಡಿಕೊಂಡು ಎ ಟು ಝೆಡ್ ಇದ್ರ ಬಗ್ಗೆ ಸೊ ಇದ್ರ ಮೇಲೆ ಎಮ್ ಸಿ ಕ್ಯೂಸ್ ಬಿಡಿಸ್ಬೇಕು. ಎಷ್ಟು ಬಿಡಿಸ್ಬೇಕು? ಹಂಡ್ರೆಡ್ ಬಿಡಿಸ್ಬೇಕು. ಅದೇ ರೀತಿ ಸಂವಿಧಾನ ರಚನಾ ಸಭೆ ಇದೆ ಅಲ್ವಾ ಬೇಸಿಕ್ಸ್ನಲ್ಲಿ, ಇದ್ರ ಮೇಲೆ ಹಂಡ್ರೆಡ್ ಬಿಡಿಸ್ಬೇಕು. ಫಂಡಮೆಂಟಲ್ ರೈಟ್ಸ್ ಮೇಲೆ ಹದಿನೊಂದು ನೂರು ಬಿಡಿಸ್ಬೇಕು. ಡಿ ಪಿ ಎಸ್ ಪಿ ಮೇಲೆ ನೂರು ಬಿಡಿಸ್ಬೇಕು. ಯಾಕೆ ನೂರು ನೂರು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ ಮ್ಯಾಕ್ಸಿಮಮ್ ಮ್ಯಾಕ್ಸಿಮಮ್ ಆಲ್ ಇಂಡಿಯಾ ಎಕ್ಸಾಮ್ಸ್ನ ತಗೊಂಡ್ಕೊಂಡು ಅಲ್ಲಿಂದ ಎಲ್ಲನೂ ಬಿಡಿಸ್ತಾ ಬರಬೇಕು, ಅರ್ಥ ಆಯ್ತಾ? ಸೊ ಫಂಡಮೆಂಟಲ್ ಡ್ಯೂಟೀಸ್, ಮೂಲಭೂತ ಕರ್ತವ್ಯಗಳ ಮೇಲೂ ಸಮೇತ ಹಾಗೆ ಮಾಡಬೇಕು. ಕೇಂದ್ರ ಸರ್ಕಾರ, sir central government, state government, judiciary, ಇವುಗಳ ಮೇಲೆ ಎಲ್ಲ ನಾವು ಇದೇ ರೀತಿ ಮಾಡಬೇಕು, ಎಮ್ ಸಿ ಕ್ಯೂಸ್ ಬಿಡಿಸ್ತಾ ಬರಬೇಕು. ಇದಾದ ನಂತರ ನೆಕ್ಸ್ಟು ಸೊ ಸಂವಿಧಾನಾತ್ಮಕ ಸಂಸ್ಥೆ, ಸಂವಿಧಾನೇತರ ಸಂಸ್ಥೆಗಳು ಇದೆ ಅಲ್ವಾ, constitutional bodies, non constitutional bodies ಅಂತ ಬರ್ತವೆ. ಸೊ ಆರ್ಟಿಕಲ್ಸ್, ವಿಧಿಗಳು ಆಗಲೇ ಹೇಳ್ದಲ್ಲ, ತುಂಬ ಇಂಪಾರ್ಟೆಂಟ್ ಇವು. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ಗಳು ಕೇಳ್ತಾ ಇರ್ತಾರೆ ಆವಾಗವಾಗ. ಇವುಗಳ ಮೇಲೆ ಎಲ್ಲನೂ ನೀವು ಸೊ ಎಮ್ ಸಿ ಕ್ಯೂಸ್ ಬಿಡಿಸ್ಕೊಂಡ್ಬಿಟ್ಟು ಇವುಗಳ ಕ್ಲಿಯರಿಟಿ ತೊಗೊಂಡ್ಬಿಟ್ರೆ, ಹಾಗಾದರೆ ಇದು ಎಷ್ಟು ಎಲ್ಲಿಂದ ಕ್ಲಿಯರಿಟಿ ಸಿಗುತ್ತೆ, ನಾವು ಎಷ್ಟಂತ ಓದೋದು ಅಂತ ಹೇಳೋದಾದರೆ ನಾವು ನಾವು ಕೊಡ್ತೀವಿ ಮೆಟೀರಿಯಲ್, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡಿ. ಅಪ್ಕಮಿಂಗ್ ಡೇಸ್ನಲ್ಲಿ ಇದ್ರ ಬಗ್ಗೆ ಕ್ಲಾಸಸ್ ಸಮೇತ ಮಾಡೋಣ. ಸೊ ಈ ರೀತಿ ಎಲ್ಲ ಸಬ್ಜೆಕ್ಟ್ಸ್ನ ಮಾಡ್ಬೇಕು ಗೆಳೆಯರೆ, ಎಲ್ಲ ಸಬ್ಜೆಕ್ಟ್ಸು ಇಲ್ಲಿ ಹೇಳಿದ್ದೀನಲ್ಲ ನಾನು, ಒಂದು ಸೆಕೆಂಡ್ ಇರಿ. ಹಾಂ ನೋಡಿ, ಸಂವಿಧಾನಕ್ಕೆ ಹೇಳಿರೋದು ಈ ಎಲ್ಲ ಸಬ್ಜೆಕ್ಟ್ಸ್ನ ಹೇಳ್ಕೊಂಡು ಕೂತ್ಕೊಂಡ್ರೆ ಎಷ್ಟು ಟೈಮ್ ಆಗುತ್ತೆ? ಮಿನಿಮಮ್ ಐದು ಗಂಟೆ ಅಂತೂ ಆಗೇ ಆಗುತ್ತೆ. ಐದು ಗಂಟೆ ಇಲ್ಲ ಅಂದರೂ ನಾಲ್ಕು ಗಂಟೆ ಅಂತೂ ಆಗೇ ಆಗುತ್ತೆ, ಕ್ಲೀನಾಗಿ ಡೀಟೇಲಾಗಿ ಹೇಳಬೇಕಂದ್ರೆ. ಸೊ ಅದಕ್ಕೋಸ್ಕರ ಅಪ್ಕಮಿಂಗ್ ಡೇಸ್ನಲ್ಲಿ ಒಂದೊಂದು ಸಬ್ಜೆಕ್ಟ್ನ ಒಂದೊಂದು ಕ್ಲಾಸ್ ತಗೊಂಡು ಅದರ ಬಗ್ಗೆ ಡಿಸ್ ಡಿಸ್ಕಸ್ ಮಾಡೋಣ, ಅದ್ರ ಬಗ್ಗೆ ಚರ್ಚೆ ಮಾಡೋಣ. ತುಂಬ ಎಫೆಕ್ಟಿವ್ ಆಗಿರ್ತಕ್ಕಂಥ ಮೆಥಡ್ ಫ್ರೆಂಡ್ಸ್ ಇದು. ಸುಮ್ಮನೆ ಎತ್ಕೊಂಡು ಹೋಗಿ ಲೈಬ್ರರಿನಲ್ಲಿ ನಿಮ್ಮ ಡೆಸ್ಕ್ ಮೇಲೆ ಸೊ ನೂರಾರು ಬುಕ್ಗಳು ಹಿಡ್ಕೊಂಡು ಕೂತ್ಕೊಳ್ಳೋದಕ್ಕಿಂತ ಒಂದು ಸ್ಮಾರ್ಟ್ ವರ್ಕ್ ಮಾಡಿ, ಎಕ್ಸಾಮಿನೇಷನ್ ಪ್ಯಾಟ್ರನ್ ಅರ್ಥ ಅರ್ಥ ಮಾಡಿಕೊಂಡು ಅದರ ಬೇಸಿಸ್ ಮೇಲೆ ಶಾರ್ಟ್ ನೋಟ್ಸ್ಗಳ ಥರ ಮಾಡ್ಕೋಬೇಕಾಗುತ್ತೆ. ನಾವು ಕೊಡ್ತೀವಿ ಮೆಟೀರಿಯಲ್ ಎಲ್ಲ, ಅರ್ಥ ಆಯ್ತಾ? ನಮ್ಮದೇ ಇದೆ ನಮ್ಮದು. ಸೊ ಎಲ್ಲ ಕೊಡ್ತೀವಿ ಎಫೆಕ್ಟಿವ್ ಆಗಿ. ಎಲ್ಲ ಇದೇ ರೀತಿ ನಾವು ಡಿಸ್ಕಸ್ ಮಾಡಬೇಕಾಗುತ್ತೆ, ಸ್ಟಡಿ ಮಾಡಬೇಕು, ಈ ರೀತಿ ಎಫೆಕ್ಟಿವ್ ಆಗಿರಬೇಕು. ಯಾವತ್ತೇ ಆಗಲಿ ಕಾಂಪಿಟೇಟಿವ್ ಎಕ್ಸಾಮ್ಸ್ನಲ್ಲಿ ಕಂಟೆಂಟು ಮೆಟೀರಿಯಲ್ ಚಿಕ್ಕದಾಗಿರಬೇಕು, ಅದು ಮಲ್ಟಿಪಲ್ ರಿವಿಷನ್ಸ್ ಆಗಿರಬೇಕು, ಅರ್ಥ ಆಯ್ತಾ? ಸೊ ಈ ರೀತಿ ಇದಾದ ನಂತರ ಇತಿಹಾಸ, ಭೂಗೋಳ, ಮಾನಸಿಕ ಸಾಮರ್ಥ್ಯ, ಪ್ರಚಲಿತ ಘಟನೆಗಳು, ಕಂಪ್ಯೂಟರು, ಪರಿಸರ ವಿಜ್ಞಾನ, ಕಲೆ ಮತ್ತು ಸಾಹಿತ್ಯ, ಸಾಮಾನ್ಯ ವಿಜ್ಞಾನ, ಅರ್ಥಶಾಸ್ತ್ರ. ಸೊ ಇವೆಲ್ಲ ಎಲ್ಲ ಕರೆಂಟ್ ಅಫೇರ್ಸ್ಗೆ ಲಿಂಕ್ ಮಾಡಿಬಿಟ್ಟು ಮಾಡಬೇಕು. ಕರೆಂಟ್ ಅಫೇರ್ಸ್ ಮಾಡ್ತೀವಿ, ಆಗಲೇ ಹೇಳ್ದಂಗೆ ಕರೆಂಟ್ ಅಫೇರ್ಸ್ ನಾವು ಕ್ಲಾಸಸ್ಸು ಮಾಡ್ತೀವಿ. ಅದನ್ನು ಬೇಕಾದರೆ ನೀವು ವೆರಿಫೈ ಸಮೇತ ಮಾಡ್ಕೋಬೋದು. ಕ್ವಾಲಿಟಿನಲ್ಲಿ ಕಾಂಪ್ರಮೈಸ್ ಇಲ್ಲ. Once again we are telling. So ಇಷ್ಟ ಆಯಿತು. ಇಷ್ಟಾದ ನಂತರ ಈ ರೀತಿ ನಾವು ಮಾಡ್ಕೋಬೇಕಾಗುತ್ತೆ. ಇದಾದ ನಂತರ ಗೆಳೆಯರೆ ಏನಪ್ಪ ಅಂತ ಹೇಳಿದ್ರೆ, ನೀವು ಸ್ಟಡಿ ಮೆಟೀರಿಯಲ್ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಕರೆಂಟ್ ಅಫೇರ್ಸನ್ನ ನೀವು ವೆರಿಫೈ ಮಾಡ್ಕೋಬೋದು. ಸೊ ಮಾನ್ಸ ಮಾಸಿಕ ಪತ್ರಿಕೆಗಳು ಬರುತ್ತಲ್ಲ, ಮಂತ್ಲಿ ಮ್ಯಾಗ್ಝಿನ್ಸ್, ಅದರಿಂದ ಬೇಕಾದರೆ ವೆರಿಫೈ ಮಾಡ್ಕೋಬೋದು. ಮೆಂಟಲ್ ಎಬಿಲಿಟಿನೂ ಮಾಡ್ತೀವಿ. ಸೊ ನಮಗೆ ಸಮಯ ಇದ್ದರೆ ಮೆಂಟಲ್ ಎಬಿಲಿಟಿ ಸಮೇತ ಮಾಡ್ತೀವಿ. ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಚಾಪ್ಟರ್ಸ್ ಸಮೇತ ಹೇಳ್ತೀವಿ. ಆಗಲೇ ಹೇಳಿದ್ದೀವಲ್ಲ, ಮ ಮೆಂಟಲ್ ಎಬಿಲಿಟಿಯಲ್ಲಿ ಇಂಪಾರ್ಟೆಂಟ್ ಚಾಪ್ಟರ್ಸ್ ಯಾವ್ಯಾವು. ಸೊ ಮತ್ತು ಫಸ್ಟ್ ಏನಪ್ಪ, ಪ್ರಾಬ್ಲಮ್ಸ್ ಆ್ಯಂಡ್ ಟ್ರೈನು, ರೈಲಿನ ಮೇಲಿನ ಸಮಸ್ಯೆಗಳು ತುಂಬ important. Time and distance, time and work, ಇದಾದ ನಂತರ ಮತ್ತು ಪಾಲುದಾರಿಕೆ, ಪಾರ್ಟ್ನರ್ಶಿಪ್, ಓಕೆ, ಏಜಸ್, ಇವೆಲ್ಲ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಚಾಪ್ಟರ್ಸ್. ಆ ಕಡೆ ನೋಡೋದಾದರೆ ಡೈಸ್ ತುಂಬ ಇಂಪಾರ್ಟೆಂಟ್, ಕ್ಲಾಕ್ ತುಂಬ ಇಂಪಾರ್ಟೆಂಟ್, ಮತ್ತು ಇನ್ನೊಂದು ಕೋಡಿಂಗ್ ಡಿಕೋಡಿಂಗ್ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಸೊ ಇವೆಲ್ಲ ಚಾಪ್ಟರ್ಸು ಇನ್ನೂ ಇದ್ದಾವೆ. ಸೊ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಇರ್ತಕ್ಕಂಥದ್ದು ಅದನ್ನು ಫಸ್ಟ್ ಮಾಡ್ಕೋಬೇಕಾಗುತ್ತೆ. ಓಕೆ, ಸೊ ಈ ರೀತಿ ಪ್ರತಿಯೊಂದು ಸಲಿನೂ ಪ್ರತಿಯೊಂದು ಸಬ್ಜೆಕ್ಟ್ನಲ್ಲೂ ಈ ರೀತಿ ಪ್ರಿಪ್ರೇಷನ್ ನಡೆಸಬೇಕಾಗುತ್ತೆ. ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಇದೆಲ್ಲ. ಸೊ ನಾವು ನಿಮಗೆ ಗೈಡ್ ಮಾಡ್ತಾ ಇರ್ತೀವಿ, ಅದರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಿಡಿ, ಅರ್ಥ ಆಯ್ತಾ? ಹಾಗಾದರೆ ಕೆಲವೊಬ್ಬರು ಯಾರೋ ಒಬ್ಬರು ಕಮೆಂಟ್ ಮಾಡಿದ್ರು, ಏನಂತ ಹೇಳಿದ್ರೆ, ಯೂಟ್ಯೂಬಲ್ಲಿ ಮಾಡೋ ವಿಡಿಯೋಸ್ ಎಲ್ಲ ಲೈಕ್ ಥಂಬ್ನೈಲ್ ಅನ್ನೋ ಒಂದಿರುತ್ತೆ, ಒಳಗಡೆ ಕಂಟೆಂಟ್ ಒಂದಿರುತ್ತೆ ಅಂತ. ನಾವು ಆ ರೀತಿ ಮಾಡಲ್ಲ. ನಮಗೆಲ್ಲ ಹೇಳಿದ್ದಿದ್ದು ನೀವು ಕರೆಕ್ಟಾಗಿ ಕೊಡ್ತೀರಾ ಮಾಹಿತಿ, ಬಟ್ ಬೇರೆಯವ್ರು ಈ ರೀತಿ ಮಾಡ್ತಾರ ಅನ್ನೋ ಥರ ಹೇಳಿದರು ಕಮೆಂಟು. ಬಟ್ ಒಂದಂತೂ ನಿಜ, ನಾವಿರೋದು ನಿಮ್ಮ ಸಪೋರ್ಟ್ಗೋಸ್ಕರ. ನಿಮ್ಮ ಡೆಡಿಕೇಶನ್, ಹಾರ್ಡ್ ವರ್ಕ್ ತುಂಬ ಇಂಪಾರ್ಟೆಂಟ್ ಮಾಡುತ್ತೆ. ಒಂದು ನಮ್ಮ ಒಂದು ಡೆಡಿಕೇಶನ್, ನಮ್ಮ ಒಂದು ಮಾರ್ಗದರ್ಶನ ನೀವು ತೊಗೊಂಡ್ರೆ ಖಂಡಿತ ನಿಮಗೊಂದು ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಅತ್ಯಂತ ಎಫೆಕ್ಟಿವ್ ಆಗಿರುತ್ತೆ, ವೆರಿಫೈಡ್ ಆಗಿರುತ್ತೆ. ಸೊ ತಲೆ ಕೆಡಿಸ್ಕೊಬೇಡಿ. ಸೊ ಇದನ್ನು ಸಮೇತ ಆ್ಯಡ್ ಮಾಡ್ಕೊಳ್ಳಿ ನಿಮ್ಮ ಪ್ರಿಪ್ರೇಷನಲ್ಲಿ. ಸೊ ಏನಪ್ಪ ಅಂತ ಹೇಳಿದ್ರೆ, ಸೊ ನಾವು ಆಲ್ವೇಸ್ ನಿಮ್ಮ ಪರಾನೇ ಇರ್ತೀವಿ. ನಮ್ಮ ಚಾನಲ್ನ ಜೆನ್ಯೂನಿಟಿ, ನಮ್ಮ ಚಾನಲ್ನ ಕಂಟೆಂಟು, ನಿಮ್ಮ ಸೀನಿಯರ್ಸ್ ಇರ್ತಾರಲ್ಲ, ನೀವು ಇವಾಗ ತಾನೇ ಬಂದಿದ್ರಿ ಈ ವರ್ಷ, ನಿಮ್ಮ ಸೀನಿಯರ್ಸು ಎರಡು ವರ್ಷದಿಂದ ಓದ್ತಾ ಇರ್ತಾರಲ್ಲ, ಅವ್ರಿಗೆ ಕೇಳಿ ನಮ್ಮ ಚಾನಲ್ ಬಗ್ಗೆ, ಅವ್ರು ಹೇಳ್ತಾರೆ ನಿಮ್ಗೆ ನಮ್ಮ ಚಾನಲ್ನ ಜೆನ್ಯೂನಿಟಿ ಏನಂತ. ನಾವು ಕಂಟೆಂಟ್ನಲ್ಲಿ ಯಾವುದೇ ರೀತಿಯಾದಂಥ ಕಾಂಪ್ರಮೈಸ್ ಮಾಡಲ್ಲ, ಅಪ್ಡೇಟ್ನಲ್ಲೂ ಯಾವುದೇ ರೀತಿಯಾದಂಥ ಕಾಂಪ್ರಮೈಸ್ ಮಾಡಲ್ಲ. ಆಲ್ ಇನ್ ಒನ್ ಸೊಲ್ಯೂಷನ್ ಆಗಿರುತ್ತೆ ನಮ್ಮ ಕೆ ಎಸ್ ಪಿ ಟ್ಯುಟೋರಿಯಲ್ಸ್. ಮತ್ತು ಇನ್ನೊಂದು ನಮ್ಮ ಚಾನಲ್ ಇದೆ, ಜಾಬ್ ಕಾರ್ಟ್ ಅಂತ. ಸೊ ಜಾಬ್ ಕಾರ್ಟ್ ಅಂತ ಇನ್ನೊಂದು ಚಾನಲ್ ಇದೆ, ಅದು ತುಂಬ ಇಂಪಾರ್ಟೆಂಟ್ ಫ್ರೆಂಡ್ಸ್. ಜಾಬ್ ಕಾರ್ಟ್ ಅಂತ ಅದ್ರ ಹೆಸರು. ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ, ಅರ್ಥ ಆಯ್ತಾ? ಇದು ಒಂದು ಮೇಜರ್ ಸ್ಟೆಪ್ ತೊಗೊಂಡಿದ್ದೀವಿ ನಾವು. ಏನಕ್ಕಪ್ಪ ಅಂತ ಹೇಳಿದ್ರೆ, ಎರಾಡಿಕೇಷನ್ ಆಫ್ ಪವರ್ಟಿ, ಅಂದರೆ ಬಡತನವನ್ನು ನೀಗಲಿಸ್ ನೀಗಿಸಲು ನಾವು ಒಂದು ಸ್ಟೆಪ್ಪು ನಮ್ಮ ಕೈಯಲ್ಲಾದಷ್ಟು ನಮ್ಮ ಕೈಯಲ್ಲಾದಷ್ಟು ಸೊ ಅವರ್ ಸ್ಮಾಲ್ ಕಾಂಟ್ರಿಬ್ಯೂಷನ್ ಅಂತ ಹೇಳ್ಬೋದು. ನಿಮ್ಮ ಸುತ್ತಮುತ್ತ ಯಾರೆಲ್ಲ ನಿಮ್ಮ ಫ್ರೆಂಡ್ಸ್ ಇರ್ತಾರಲ್ಲ, ಪ್ರೈವೇಟ್ ಜಾಬ್ಸ್ಗೋಸ್ಕರ ಹುಡುಕ್ತಾ ಇರ್ತಾರಲ್ಲ, ಅಂಥವ್ರಿಗೆ ನೀವು ಸಜೆಸ್ಟ್ ಮಾಡಿ, ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಸೊ ಸೇಮ್ ನಮ್ಮ ಈ ಕೆ ಎಸ್ ಪಿ ಟ್ಯೂಟೋರಿಯಲಲ್ಲಿ ಯಾವ ರೀತಿ ಎಫೆಕ್ಟಿವ್ ಆಗಿರ್ತಕ್ಕಂಥ ಕ್ವಾಲಿಟಿ ಕಂಟೆಂಟ್ ಬರುತ್ತೋ ಆ ಚಾನಲ್ನಲ್ಲೂ ಅದೇ ರೀತಿ ಬರುತ್ತೆ. ಎಕ್ಸ್ಪರ್ಟ್ಸಿಂದ, ಅದೇ ಫೀಲ್ಡಲ್ಲಿ ಏಳರಿಂದ ಎಂಟು ವರ್ಷದಿಂದ ವರ್ಕ್ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳಿಂದ. ಓಕೆ, ಸೊ don't worry, ಎಲ್ರಿಗೂ ಜಾಬ್ ಸಿಗಬೇಕು, ಎಲ್ಲರೂ ಪೇರೆಂಟ್ಸ್ನ ಚೆನ್ನಾಗಿ ನೋಡ್ಕೋಬೇಕು, ಪವರ್ಟಿಯಿಂದ ದೂರ ಇರಬೇಕು, ಎಲ್ಲರೂ ಎಲ್ಲರೂ ಹ್ಯಾಪಿಯಾಗಿರಬೇಕು, ಖುಷಿ ಖುಷಿಯಾಗಿರಬೇಕು, ಅಷ್ಟೇ ನಮ್ಮ ಉದ್ದೇಶ. ಸೊ ಹಾಗಾದರೆ ಮೀಟ್ ಆಗೋಣ ಗೆಳೆಯರೆ ನೆಕ್ಸ್ಟ್ ಸೆಷನಲ್ಲಿ. So tomorrow also I will meet you at the same time. Okay, so ಹಬ್ಬ ಇರಲಿ ಏನೇ ಇರಲಿ, ಅಲ್ಲಿವರೆಗೂ ಟೇಕ್ ಕೇರ್.